ಮಾಡಬಾರ್ದು ಅಂತ ಏನಿದೆ?
PDO, RI ಮತ್ತು ಸರ್ವೇಯಿಂದ final ಮಾಡ್ತೇವೆ ಸರ್.
ಯಾರು ADLR NR ಪುರ? ಹೇಳ್ರಿ ಸ್ವಲ್ಪ.
ಪ್ರಪೋಸಲ್ ಬರ್ತೀವಿ ಸರ್, ನಾವು ಕಳಿಸ್ತೀವಿ. ADLR ಸರ್ವೆ ಕಳಿಸ್ತೀವಿ ಸರ್.
ಕಳಿಸ್ತಿರಲ್ಲಪ್ಪ, ಏನು ಝೀರೋ ಇದೆಯಲ್ಲಪ್ಪ
ಇಲ್ಲ ಸರ್, ನಮ್ಮ ಪ್ರಪೋಸಲ್ ಇರುವಾಗ ಇವತ್ತೇ ಸರ್.
ಇವತ್ತು. ಗೌಡ್ರೆ, ಅಲ್ಲ, ಬಡವರಿಗೆ ನಿಮ್ಮ ವೋಟರ್ಸ್
ಕೆಲಸ ಮಾಡ್ತೀವಿ, ಅವರು ಹೆದರ್ತಾರೆ ಮೇಡಮ್, ನಾವು ಹೆದರ್ತಾರೆ.
ಅಲ್ಲ, ನಾಳೆ ನಿಮ್ಗೆ ಲಾಭ ನಷ್ಟ ಎರಡೂ ನಿಮ್ಗೆ, ಅವ್ರಿಗೇನು ಅವರು ಗಂಟು ಮೂಟೆ ಕಟ್ಕೊಂಡು ಹೋಗ್ತಾರೆ.
ನಾನು ಪ್ರತಿ ಮೀಟಿಂಗಲ್ಲೂ ಹೇಳ್ತೀನಿ, ಲಾಸ್ಟ್ ಪ್ರಪೋಸಲ್ ಮಾಡೋದು.
ಹಿಂಗಾದ್ರೆ ಹೆಂಗೆ? ರಾಜ್ಯದಲ್ಲಿ ಎಲ್ಲಾ ಕಡೆ ಗಾಡಿ ಓಡ್ತಾ ಇದೆ, ಇಲ್ಲಿ ಇನ್ನ ಇವತ್ತು ಹೇಳ್ತಾ ಇದ್ದಾರೆ ಅಂತ ADLR.
ಅಲ್ಲಿ ನಮ್ಮ ಸ್ಟಾಫ್ House ಜಾಸ್ತಿ, ಶಿವಕುಮಾರ್ ಎಲ್ಲ ಜಾಗ ಕಡಿಮೆ, ದುಡ್ಡು ಮಾಡಿ ಮಾಡಕ್ಕೆ ಹೇಳಿದ್ವಿ.
ಏನಿವ್ರೆ ADC ಅವರು ಹೋಗಿ ಅಲ್ಲಿ ಕೂತ್ಕೊಳ್ಳಿ ಸ್ವಲ್ಪ.
ಸುಮ್ಮನೆ ಹೇಳ್ತಾರೆ. ಮಾತಾಡ್ತೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾವ್ದೋ ಒಂದು ಆದೇಶ ಹೇಳ್ಕೊಂಡು ಮಾತಾಡ್ತೀವಿ. ಒಂದು
ಏನಮ್ಮ ಹಿಂಗ್ ಹೇಳ್ತಾ ಇದ್ದೀರಾ? ಬಹಳ ಬೇಸರದ ಸಂಗತಿ ಅಮ್ಮ ನೀವು ಹೇಳ್ತಾ ಇರೋದು. 370 ಬ್ಯಾಲೆನ್ಸ್ ಇದೆ, ಝೀರೋ ಅದರಲ್ಲಿ. ಅವ್ರು ಏನು ಅಂತ ಕೇಳಿದ್ರೆ ಇನ್ನ ಬೇಜವಾಬ್ದಾರಿ, ಇನ್ನೂ ನೋಡಿಲ್ಲ ಅಂತ. ಹಂಗಾದ್ರೆ ಏನ್ರಿ, ಏನ್ ಪ್ರಕಾಶ್ ಅವ್ರಿಗೆ ಬೇರೆ ಕಡೆ ಎಲ್ಲ ಆಕ್ಚುಲಿ ನಿಮ್ ಸರ್ವೆನವರೇ ಮಾಡ್ತಾ ಇದ್ದಾರೆ ಈ ಕೆಲಸ.
ಎಲ್ಲ DDLR ನಾವೇ ಮಾಡ್ತಾ ಇದೀವಿ sir. Entire thing is. If I say it will come.
ಬೇರೆ ಜಿಲ್ಲೆಗಳಲ್ಲಿ ಪೂರ್ತಿ ಇದನ್ನ ಡ್ರೈವ್ ಮಾಡ್ತಾ ಇರೋದು ಸರ್ವೆ ಡಿಪಾರ್ಟ್ಮೆಂಟ್. ರೆವಿನ್ಯೂಗಿಂತ ಸರ್ವೆ ಹತ್ರ ಎಲ್ಲ ಮಾಹಿತಿ ಇರುತ್ತೆ ಇದು ಈ ಪ್ರೋಗ್ರಾಮ್ ಬಗ್ಗೆ ಬೇರೆ ಜಿಲ್ಲೆಗಳಲ್ಲಿ. ಇಲ್ಲಿ ಇವರು ಸರ್ವೇರ್ಸ್ ಯಾರು ನಿಮ್ ADLR ಗೊತ್ತೇ ಇಲ್ಲ, ಅವ್ರಿಗೆ ಸಂಬಂಧನೇ ಇಲ್ದಂಗ್ ಮಾಡ್ತಾ ಇದಾರಲ್ಲ. ವರ್ಕ್ ಇರೋದು ಮೇಜರ್ ಸರ್ವೆ ನೋಡ್ದೆ, ಬಟ್ ಕೆಲವು ಕಡೆ ಅವರೇ ಗುರುತಿಸಿದ್ದಾರೆ. ಗುರುತಿಸೋ ಸ್ಟೇಜ್ ಇಂದ ಇನ್ವಾಲ್ವ್ಮೆಂಟ್ ಇದೆಯಪ್ಪ ಬೇರೆ ಕಡೆ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರದ್ದು. ಇಲ್ಲಿ ಏನ್ ಹಿಂಗಿದೆ?
ನೋಡ್ತೀನಿ ಸರ್, ಹಾಸನದಲ್ಲ ನಮ್ಮವರೇ ಮಾಡ್ತಾರೆ ಸರ್.
ಹೌದು, ಸುಮಾರು ಕಡೆ. ಇವನ್ ನಿನ್ನೆ ತುಮಕೂರಲ್ಲಿ ಅಲ್ಲಿ ಕೂಡ ಎಲ್ಲ ಉತ್ತರ DDLR ಕೊಟ್ರು. ಇಲ್ಲಿ ನೀವು ಏನ್ ಸಂಬಂಧನೇ ಇಲ್ಲ ಅಂತ ತರ ಇದು ನಡ್ಕೋತಾ ಇದ್ದಾರೆ ನಿಮ್ಮವರು.
ಮೇಡಮ್, ಇಶ್ಯೂಸ್ ಏನು ಹೇಳ್ಬಿಡಿ, ಸುಮ್ಮನೆ ಕೂತ್ರಾಗಲ್ಲ. ನೋಡಿ, ನಮಗೆ ಹೆಂಗೆ ಹೇಳಿ ಮಿನಿಸ್ಟ್ರು, ನಿಮ್ಮನ್ನ ನಾವು ಬಯಸ್ಬೇಕು.
ಏಳು ಗ್ರಾಮಗಳು ಏನಿದೆ ಒಂದು ವಾರದಲ್ಲಿ ಅದನ್ನು ಗುರುತಿಸಿ proposal ಮಾಡ್ತೀವಿ.
ಏನು ಪ್ರಾಬ್ಲಮ್ ಏನು ನಿಮ್ಮದು? What is your problem ಹೇಳ್ಬಿಡಿ ಸಾಹೇಬ್ರಿಗೆ.
ಕೆಲ್ಸ ಆದ್ರೂ ಏನಿದೆ ಹೋಗಿ ಅಮ್ಮ NR ಪುರದಲ್ಲಿ ನಿಮ್ಗೆ ಬೇರೆ ಕೆಲಸ ಏನಿದೆ ಅಮ್ಮ? ಇರೋದೇ 58 ಗ್ರಾಮ ನಿಮ್ದು, ಏನ್ ಕೆಲಸ ಇದೆ ಅಲ್ಲಿ?
ಏನಿಲ್ಲ.
ಆಕ್ಚುಲಿ ನಾನು ಅಡ್ಡಾಡಿದ್ದೀನಿ NR ಪುರ, ನೋಡದೆ ಇರುವಂತದ್ದು ಏನಲ್ಲ. ಏನಿದೆ ಅಲ್ಲಿ ಕೆಲಸ ನಿಮ್ಗೆ?
ಮಾಡಿ ಒಂದು ವಾರದಲ್ಲಿ ಫೈನಲ್ ಮಾಡ್ತೀವಿ ಸರ್.
ಒಂದ್ ನಾರ್ಮಲ್ ತಾಲೂಕಲ್ಲಿ ಕಾಲ್ ಭಾಗ ಇಲ್ಲ ನಿಮ್ ಸೈಜು.
ಪ್ರಾಬ್ಲಮ್ ಏನು ಅಂತ ಹೇಳ್ರಿ, ಸುಮ್ಮನೆ ಕೂತ್ಕೊಂಡ್ರೆ ಏನು?
ಕಡೂರಲ್ಲಿ 314 ಕಂದಾಯ ಗ್ರಾಮ ಇದೆ, ನಿಮ್ ಎನ್ಆರ್ಪುರದಲ್ಲಿ 58 ಗ್ರಾಮ ಇದೆ. So you are 1/6,
ಅವ್ರಿಗೆ
1/6. ನಿಮ್ಮಲ್ಲಿರೋ ಫಾರೆಸ್ಟ್ ಮತ್ತೆ ಮುಳುಗಡೆ ಪ್ರದೇಶ ಎರಡು ತೆಗೆದು ಬಿಟ್ರೆ ಕಡೂರು ಕೃಷಿ ಭೂಮಿ ನಿಮ್ದು ಕೃಷಿ ಭೂಮಿ ಕಂಪೇರ್ ಮಾಡಿದ್ರೆ ನೀವು ಅದರಲ್ಲಿ 10% ಇರಲ್ಲ. ಫಾರೆಸ್ಟ್ ಮುಳುಗಡೆ ಪ್ರದೇಶ ಇವೆರಡು ತೆಗೆದು ಬಿಟ್ರೆ ಏನ್ ಕೆಲಸ ಇದೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಏನಾಗ್ಬಿಟ್ಟಿದೆ ಬಡವ್ರ ಕೆಲಸ ಅಂದ್ರೆ ಕೆಲವ್ರಿಗೆ ನಿಮ್ಗೆ ತಲೆಗೆ ಹೋಗೋದೇ ಇಲ್ಲ. ರಾಜ್ಯದಲ್ಲಿ ಇಷ್ಟು ಯಾಕೆ ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ ಒಂದು ವರ್ಷದಿಂದ ಬಾಯ್ ಪಡ್ಕೋತಾ ಇದ್ದೀನಿ, ನಿಮ್ಗೆ ಯಾವ್ದು ಮುಟ್ಟದಂಗೆ ಕಾಣ್ತಾ ಇಲ್ಲ. ಈಗ್ಲಾದ್ರೂ ಸುಧಾರಣೆ ಮಾಡ್ಕೊಳ್ಳಿ ಅಮ್ಮ ದಯವಿಟ್ಟು. ಸುಮ್ಮನೆ ಹೇಳ್ರಿ, 24 ಕೇಸು ನಿಮ್ಮಲ್ಲಿ ಅನುಭವದಲ್ಲಿಲ್ಲ ಅಂತೀರಿ.
ಹೌದು ಸರ್, ಅವ್ರು ಯಾರಂತೆ ಗೊತ್ತಿಲ್ಲ ಸರ್.
ಇಲ್ಲಿ ತುಂಬಾ ಜನ.
ನಮ್ಮಲ್ಲಿ ಎಲ್ಲ ಇಂಥವು ಇವೆಲ್ಲ ಹಳಿವೆ ಸರ್, ದರಖಾಸ್ತು ಅವೆಲ್ಲ ಸರ್.
ಯಾವ ವರ್ಷದ್ದು ಇವೆಲ್ಲ?
ಅವ್ರು ಯಾರಂತೆ ಗೊತ್ತಿಲ್ಲ ಸರ್.
ನಾಳೆ ಬರ್ಕೊಟ್ಟಿದ್ದಾರೆ.
ಪಾಣಿದಾಗಿದೆ ಸರ್ ಹೆಸರು.
ಸರ್, ಅದನ್ನ ಸರ್ಕಾರ ಮಾಡ್ಬಿಟ್ರೆ ಬೆಟರ್ ಸರ್.
ಮಾಡ್ತೀವಿ ಮಾಡ್ತೀವಿ.
ಅದಕ್ಕೆ ಸರ್ ನಾವು AC sir ಕಳಿಸ್ತಾ ಇದ್ದೀವಿ ಸರ್.
ಅದಕ್ಕೆ ಎಸಿಗೆ ಹೋಗಿದೆ ಸರ್ಕಾರ.
ಟ್ಯಾಕ್ಸ್.
ಅದೇನಾಗಿದೆ ಸರ್, ಪಕ್ಕದವರು ಉಭಯ ಮಾಡ್ತಿದ್ದಾರೆ. ಮಧ್ಯದಲ್ಲಿ 3 ಎಕರೆ ಇದೆ, ಈ ಕಡೆ ಅದು ಗಲಾಟೆ. ಅದನ್ನ ಅವ್ರ ಹೆಸರಲ್ಲಿ ಏನಾಗಿ ಯಾವ ಮಟ್ಟಕ್ಕಾಗಿದೆ ಸರ್, ಅವ್ರು ಯಾವ ಪಾರ್ಟಿ ಬರಲ್ಲ, ಅವನ ಹೆಸರು ಒಂದು ಆಧಾರ್ ಕಾರ್ಡ್ ಕ್ರಿಯೇಟ್ ಮಾಡ್ಬಿಟ್ಟು ಅವನಿಂದ ಸೇಲ್ ರಿಜಿಸ್ಟರ್ ಮಾಡಿಸಿದ್ರು ಸರ್. ಸೇಲ್ ರಿಜಿಸ್ಟರ್ ಆಗಿ ಅವ್ನು ಇನ್ನೊಬ್ಬ ಮಾಡಿರ್ತಾನೆ ಸರ್. ಮೈನ್ ಕಲ್ಪ್ರಿಟ್ ಅದರಲ್ಲಿ ಭಾಗಿಯಾಗಿರ್ತಾನೆ, ಅವನೇ ಮುಖ್ಯ ಆಗಿರ್ತಾನೆ. ಇಬ್ಬರು ಸೈನ್ ಮಾಡಪ್ಪ 10,000 20,000 ರೂಪಾಯಿ ಕೊಟ್ಟು ಸೈನ್ ಮಾಡಿಸಿರ್ತಾನೆ, ಅವ್ನು ಸೇಲ್ ಮಾಡ್ಕೊಡ್ತಾನೆ. ಇನ್ನೊಬ್ಬ ತಗೊಂಡು ದುಡ್ಡು ಕೊಟ್ಟು ನಾವು 10,000 ರೂಪಾಯಿ 20 ಲಕ್ಷ ಕೊಟ್ಟು ತಗೊಂಡಿರ್ತಾನೆ, ಅವ್ನು ಇನ್ನೊಬ್ಬರಿಗೆ ಮಾಡ್ತಾನೆ ಸರ್. ಅವಾಗ ಇಲ್ಲಿ ಬರ್ತಾರೆ ಪೀಡಿ ಬಂದು ಜಗಳ ಹೊಡೆದಾಟಗಳು ಎಲ್ಲವೂ ಆಗಿದೆ ಸರ್. ಅದಕ್ಕೆ ಇಂಥ ಪ್ರಕರಣ 24 ಪ್ರಕರಣಗಳಲ್ಲಿ ಒಂದೇನೋ ನೋಟಿಫಿಕೇಶನ್ ಮಾಡ್ಬಿಟ್ಟು ಸರ್ಕಾರ ಅಂತ
ಹೌದೌದು, ಆಟೋಮ್ಯಾಟಿಕ್.
ಮಾಡ್ಬಿಟ್ಟು ಸರ್, ಅವಷ್ಟನ್ನು ಕೂಡ ಸರ್ ನಮಗೆ ಬೇಕಾದಷ್ಟು ಶಾಲೆಗಳಿಗೆ, ರೆಸಿಡೆನ್ಸಿ ಸ್ಕೂಲ್ಗಳಿಗೆ ಜಾಗ ಬೇಕು.
ಇಲ್ಲ, 100% ಮಾಡ್ತೀವಿ ಸರ್.
ಕರೆಕ್ಟ್.
ನಾವು ಅದನ್ನ ಹಂಗೆ ಬಿಡೋದ್ರ ಬದಲು ಯಾವ್ದಾದ್ರು ರೆಸಿಡೆನ್ಸಿ ಸ್ಕೂಲ್ ತುಂಬಾ ಅವಶ್ಯಕತೆ ಅಂತ ಬೇಕು ಸರ್. ಅದಕ್ಕೆ ಮಾಡಿಬಿಟ್ರೆ ಜಿಲ್ಲಾಧಿಕಾರಿಗಳು ಲೆವೆಲಲ್ಲೇ.
ಮೋದಿ ಮಾಡೋರು ADLR ಅವರು ಸಾಧ್ಯ ಆದ್ರೆ ಇಂಥದ್ದು ಒಂದೇ ಸರ್ವೆ ನಂಬರ್ ಅಲ್ಲಿ ಬಂದ್ರೆ ಒಂದ್ ಸೈಡ್ಗೆ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ.
ಎಸ್, ಈಗಲೇ ಮಾಡ್ತಾರೆ ಸರ್, ಟ್ರೈನಿಂಗ್ ಹೋಗಿದ್ದಾರೆ.
ಹಾ ಹಾ ನೋಡಿ ಇವ್ರೆ,
ಗಮನಕ್ಕೆ ಮಾಡಿಸ್ತೀವಿ.
Yes sir.
ನೀವು ಗಮನದಲ್ಲಿ ಇಟ್ಕೊಳ್ಳಿ.
ಕನ್ಫರ್ಮೇಶನ್ ಮಾಡ್ಕೊಂಡು ಒಂದ್ ಕಡೆ
ಒಂದ್ ಸೈಡ್ ತಗೊಂಡ್ರೆ ಶಾಸಕರು ಹೇಳ್ದಂಗೆ ಸ್ಕೂಲು ಪಾಲು ಮಾಡ್ಬೋದು. ತುಂಡು ತುಂಡುಗಳಾಗ್ಬಿಟ್ರೆ ಮತ್ತೆ ಹೋದಂಗೆ ಮತ್ತೆ ಅವ್ರ ಪಕ್ಕದವ್ರು ಒತ್ತುವರಿ ಮಾಡ್ಕೊಂಡ್ಬಿಡ್ತಾರೆ.
ಆಮೇಲೆ ನಮಗೆ ಕನ್ಸ್ಟ್ರಕ್ಷನ್ಗೆ ಈಸಿ ಆಗುತ್ತೆ ಸರ್. ನಾವು ಫೆನ್ಸಿಂಗ್ ಹಾಕ್ಬೋದು ಟೆಂಪ್ರರಿ ಆಗಿ.
ಸ್ವಲ್ಪ ಆದಷ್ಟು ಸ್ವಲ್ಪ ಸರ್ಕಸ್, ಯಾಕಂದ್ರೆ ಅವ್ರದ್ದು ಬೋರ್ ಇರುತ್ತೆ, ತೆಂಗಿಂದು ಅಥವಾ ಅಡಿಕೆ ಗಿಡ ಇರುತ್ತೆ, ಒಂದ್ ಸೈಡಿಗೆ ತಳ್ಳೋದು ಕಷ್ಟ. ಬಟ್ ಎಲ್ಲಿ ಫೀಸಬಲ್ ಇರುತ್ತೆ ಒಂದ್ ಸೈಡ್ಗೆ ಶಿಫ್ಟ್ ಮಾಡಿ ಇದನ್ನ ಒಂದ್ ಸೈಡ್ಗೆ ನೀವು ವಿಂಗಡಣೆ ಮಾಡ್ಕೊಂಡ್ರೆ ಆವಾಗ ನಾಳೆ ಏನೋ ಒಂದು ಸೈಟ್ ಕೊಡ್ಬೋದು, ಇಲ್ಲ ಸ್ಕೂಲ್ ಮಾಡ್ಬೋದು, ಏನಾದ್ರೂ ಒಂದು ಸರ್ಕಾರ ಸಾರ್ವಜನಿಕರ ಉದ್ದೇಶಕ್ಕೆ ಉಪಯೋಗ ಆಗುತ್ತೆ.
ಪ್ಲೇನ್ ಲ್ಯಾಂಡ್ ಇದು ಆ ಥರ. ಮಾಡಿಸ್ತೀವಿ.
ನಿಮಿಷ ಮಾತಾಡೋಣ ಸರ್. ಏನು ಸರ್, ಈ ರೀತಿ ನಾವು ಸರ್ಕಾರಿ ಜಾಗವನ್ನು ಗುರುತಿಸ್ಕೊಳ್ಳೆ ಹೋಗಿ ತಗೊಂಡಲ್ಲೇ ಇದ್ರೆ ಮುಂದೆ ಒಂದು ಅಂಗನವಾಡಿ ಕಟ್ಟಲಿಕ್ಕೋ ಪಶು ಆಸ್ಪತ್ರೆ ಮಾಡ್ಲಿಕ್ಕೂ ಜಾಗ ಇಲ್ಲ. ನಮ್ಮಲ್ಲಿ ಒಂದು ಏನಾಗಿದೆ ಸರ್, ತಮ್ಮ ನಾನು ತಂದಿದ್ದೆ ಹಿಂದೆ. ಅಲ್ಲಿ ನಮ್ಮ ಮೇನ್ ರೋಡ್ ಸರ್, ಅಲ್ಲಿ ಇಂಡಸ್ಟ್ರಿ ಏನಾಗಿದೆ, ಎದುರುಗಡೆ 18 ಎಕರೆ ಜಮೀನು ಇದೆ. 18 ಎಕರೆಗೆ 12 ಎಕರೆ ಖರಾಬಿದೆ ಸರ್. 30 ಎಕರೆ ಜಾಗ ಪ್ರೈಮ್ ಲೊಕೇಶನ್ ಅಲ್ಲಿ ಇದೆ. ಪ್ಲಸ್ ಇನ್ನು 14 ಎಕರೆ, 44 ಎಕರೆ ಇದೆ ಸರ್. ಅದೊಂದು ದೇವಸ್ಥಾನ ಹೆಸರು ಬಸವೇಶ್ವರ ಸ್ವಾಮಿ ಸಣ್ಣ ದೇವಸ್ಥಾನ.
ಹೌದು, ಹೇಳಿ.
ಆ ಊರಲ್ಲಿರ್ತಕ್ಕಂಥದ್ದು 18 ಮನೆ ಗ್ರಾಮ ಸರ್. ಅದನ್ನ ಯೂಸ್ ಮಾಡ್ಕೊಂಡು 14 ಎಕರೆಗೂ ಒಂದು ಸಮುದಾಯ ಭವನ ಕಟ್ಕೊಂಡಿದ್ದಾರೆ, ಒಂದು ಸಣ್ಣ ದೇವಸ್ಥಾನ ಇದೆ. ಓಕೆ, ಅದನ್ನು ಉಪಯೋಗಿಸ್ಕೊಂಡು ಈಗ ಇರ್ತಕ್ಕಂಥ 30 ಎಕರೆ, 18 ಎಕರೆ ಜಮೀನು ಪ್ಲಸ್ 12 ಎಕರೆ ಖರಾಬ್ ಲ್ಯಾಂಡ್ ಅಲ್ಲಿ ಹಿಂದಿನ DC national ಹೈವೇಗೆ ಇದು ಸ್ವಂತ ಅವ್ರ ಸ್ವಂತ ಜಮೀನಲ್ಲ, ಇದು ಸರ್ಕಾರ ಸೇರ್ತಕ್ಕಂಥ ಜಮೀನು.
ಹಾ,
ನಾವು ಲೀಸಿಗೆ ಕೊಡ್ತಿದೀವಿ ಅಂತ ಗೌರ್ಮೆಂಟ್ ಲೀಸಿಗೆ ಕೊಟ್ಟಿದ್ದಾರೆ ಸರ್.
ಕರೆಕ್ಟ್.
ಈವನ್ ನಾವು ಅಲ್ಲಿ ಹೈವೇ ಅವರು ಶೆಡ್ ಹಾಕೊಂಡು ಗೌರ್ಮೆಂಟ್ ಪರ್ಮಿಷನ್ ತಗೊಂಡ್ರೆ DC ಅವರು ಲೀಸ್ ಮಾಡ್ಕೊಂಡಿದ್ದಾರೆ. ಈಗ ಆ ಜಾಗನ ನಾವು ಬಹಳ ದಿನಗಳಿಂದ ಅದನ್ನ ಸರ್ಕಾರಕ್ಕೆ ತಂದ್ರೆ ಯಾವ್ದಾದ್ರು ಒಂದು ಶಾಲೆ ಕಾಲೇಜ್ ಕಟ್ಟಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಹೌದು.
ಅಂತ ಜಾಗ ಸಿಗೋದೇ ಇಲ್ಲ. ಬಟ್ ಈ ಅವತ್ತಿಂದನೂ ಕೂಡ ನಾನು ಮಾತಾಡ್ಕೊಂಡಿದ್ದೀನಿ, ಅದು ಆಗ್ತಾನೆ ಇಲ್ಲ ಸರ್. ಅದೊಂದು ತಾವು
ಏನಿದೆ
ಸರ್, ಅದು ಮೂಲತಃ ಸರ್ ದೇವಸ್ಥಾನ ಸಬ್ಮಿಟ್ ಇರೋ ವಾಸ್ತವ ಸಬ್ಮಿಟ್ ಮಾಡಿ ಸರ್, ಸರ್ ಡಿಸ್ಕಷನ್ ಮಾಡ್ತೀವಿ ಸರ್.
ನನ್ನ ಗಮನಕ್ಕೂ ತಂದಿದ್ರು. ಹ್ಮ್
ಮೂಲತಃ ಏನಿದೆ ಅಂದ್ರೆ ಸರ್, ಲ್ಯಾಂಡ್ ಗ್ರಾಮಸ್ಥರು ಎಲ್ಲ ಸೇರಿ ಒಬ್ಬ ಪರ್ಸನ್ ನಿಂದ ಪರ್ಚೇಸ್ ಮಾಡಿ ದೇವಸ್ಥಾನಕ್ಕಾಗಿ ಖರೀದಿಸಿದ ಜಾಗ ಅಂತ ಇದೆ ಸರ್ ಮೂಲ ಲ್ಯಾಂಡ್.
ಹ್ಮ್ ಹ್ಮ್
ಸೊ ಹೀಗಾಗಿ ದೇವಸ್ಥಾನಕ್ಕಾಗಿ ಖರೀದಿ ಮಾಡಿದ್ದೇನೆ. ಹಿಂದೆ ಅದು ಸರ್ಕಾರದ ಜಾಗ ಅಲ್ಲ ಒರಿಜಿನಲ್.
ಹ್ಮ್ ಖರೀದಿ ಮಾಡಿ ದೇವಸ್ಥಾನ
ದೇವಸ್ಥಾನಕ್ಕೋಸ್ಕರ ಖರೀದಿ ಮಾಡಿದ್ದಾರೆ ಸರ್. ಅದು ಒಬ್ಬರ ಹೆಸರಲ್ಲೇ ಖರೀದಿ ಮಾಡಿದ್ದಾರೆ. ಊರ ಒಬ್ಬರ ಗೌಡರ ಹೆಸರಲ್ಲಿ ಖರೀದಿ ಮಾಡಿ ಈ ದೇವಸ್ಥಾನ ಸಾರ್ವಜನಿಕರಿಂದ ದುಡ್ಡು ಹಾಕಿ.
ಬಟ್ ಬಿ ಖರಾಬ್ ಇದೆಯಾ?
ಅದ್ರ ಖರಾಬ್ ಲ್ಯಾಂಡ್ ಇದೆ ಸರ್, ಏ ಖರಾಬ್ ಲ್ಯಾಂಡ್ ಇದೆ ಸರ್.
ಹಾ,
ಸಾಧು ಕ್ಷೇತ್ರನೂ ಇದೆ.
ಎ ಖರಾಬ್ ನಾವು ವಶ ಮಾಡ್ಕೊಳಕ್ಕಾಗಲ್ಲ.
ಸರ್, ಇಲ್ಲ, ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ತಪ್ಪಿದೆ ಸರ್.
ಬಿ ಖರಾಬ್ ಏನಾದ್ರು ಇದೆಯಾ?
ಅದು ಮೂಲತಃ ಜಮೀನು ಸರ್ಕಾರದ ಜಮೀನು ಸರ್. ಸರ್ಕಾರದ ಜಮೀನು ಇದೇ ದೇವಸ್ಥಾನಕ್ಕೆ RTC ಹೋಗಿದೆ ಸರ್. ನಿಮ್ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಪ್ರಕಾರ ಅದು ದೇವಸ್ಥಾನಕ್ಕೆ ಇಟ್ಕೊಳ್ಳಿಕ್ಕೆ ಬರಲ್ಲ. ಅದು ಖಾಸಗಿ ಜಮೀನು ಅಲ್ವೇ ಅಲ್ಲ ಸರ್. ಪರ್ಚೇಸ್ ಲ್ಯಾಂಡ್ ಆಗಿಲ್ಲ, ಮಧ್ಯೆ ಪತ್ರಗಳು ಆಗಿಲ್ಲ. ಸ್ವಲ್ಪ ಮಿಸ್ ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದಾರೆ. ಪರಿಶೀಲನೆ ಕರೆಕ್ಟಾಗಿ ಒಂದು ಪರಿಶೀಲನೆ ಮಾಡಿದ್ರೆ.
ಯಾವ ವರ್ಷದಲ್ಲಿ ಪ್ರೈವೇಟ್ ರೈಟ್ಸ್ ಬಂದಿದೆ ಅಲ್ಲಿ?
1971.
ಅದಕ್ಕೆ ಮುಂದೆ ಏನಿತ್ತು?
ಬಟ್ ಒಂದು ಬೇರೆದವ್ರ ಹೆಸರು ಸರ್, ಬೇರೆ ಪರ್ಸನ್ ಇಂದ ಬೇರೆ ದೇವಸ್ಥಾನದ ಹೆಸರಲ್ಲಿ
Private land sir.
ಅಲ್ಲ, ಅವ್ರಿಗೆಲ್ಲಿಂದ ಬಂತು?
ಬಂದಿದೆ.
ಹೋಗಿದ್ದೀವಿ ಸರ್.
ಅದನ್ನು ಚೆಕ್ ಮಾಡ್ಬಿಡಿ ಸ್ವಲ್ಪ.
ಸರ್, ಈಗ
ಅವ್ರನ್ನ ನಾವು ಬೇಸ್ ಲೈನ್ ಆಗಿ ಇಟ್ಕೊಂಡು ಇಲ್ಲಿಂದ ಇನ್ಮೇಲೆ ಹಿಂದಕ್ಕೆ ಹೋಗೋದಿಲ್ಲ ನಾವು, ರೈಟ್? ಮುಂದಕ್ಕೆ ಮಾತ್ರ ಹೋಗ್ತೇವೆ. ಯಾವ್ಯಾವ ಸ್ಟೇಜ್ ಅಲ್ಲಿ ಎಷ್ಟಿದೆ, ತಹಶೀಲ್ದಾರ್ ಎಷ್ಟು ಅಪ್ರೂವ್ ಮಾಡಿದ್ದಾರೆ, ADLR, forest, ಮುಂದಕ್ಕೆ ಮುಂದೆ ಮಿಸ್ಸಿಂಗ್ ರೆಕಾರ್ಡ್ಸ್. ಹಿಂದಿಂದು ಬಿಟ್ಟು ಹೋಗಿದ್ರೆ ನಮ್ ಟ್ರ್ಯಾಕ್ಗೆ ಬರೋದಿಲ್ವಲ್ಲ, ಅದು ಟ್ರ್ಯಾಕರ್ಗೂ ಬರೋದಿಲ್ಲ. ಸೊ ಹಾಗಾಗಿ ಒಂದು ಎಕ್ಸರ್ಸೈಸ್ ಈಗ ನೀವು ತಹಶೀಲ್ದಾರ್ಸ್ ಮಾಡಬೇಕು, VAಗಳು ಮಾಡ್ಬೇಕಾಗತ್ತೆ. ಆಯಾ ಪಂಚಾಯತ್ ಸರ್ಕಲ್ ವೈಸ್ ಪಟ್ಟಿ ಮಾಡಿ ಪಂಚಾಯತ್ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಸ್ಬಿಡಿ. ಪ್ಲಸ್ ಗ್ರಾಮ ಸಭೆಯಲ್ಲಿ ಅಥವಾ ಪಂಚಾಯತಿ ಸಭೆಯಲ್ಲಿ ಇಟ್ಬಿಟ್ಟು ಅಲ್ಲೂ ಕೂಡ ಇದನ್ನ ಇನ್ಯಾವ್ದಾದ್ರೂ ಬಿಟ್ಟು ಹೋಗಿದ್ರೆ ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿ.
ಇದ್ರೆ ಅದನ್ನ ನಾವು 1 to 5 initiate ಮಾಡ್ತೇವೆ ಅಂತ ಒಂದು ಪಬ್ಲಿಕ್ ಕಡೆಯಿಂದಾನು ಕಾಲ್ ಫಾರ್ ಅಪ್ಲಿಕೇಶನ್ ಅಲ್ಲ, ಕಾಲ್ ಫಾರ್ ಇನ್ಫಾರ್ಮೇಶನ್. Because ಇದು ಸುಮೋಟೋ ಕ್ಯಾಂಪೇನ್, ಇದು ನಾವೇ ಮಾಡೋ ಕ್ಯಾಂಪೇನ್, ಅಭಿಯಾನದಲ್ಲಿ ಅರ್ಜಿ ಕೊಡೋ ಪ್ರಶ್ನೆ ಬರೋದಿಲ್ಲ, ಬರಬಾರದು. ಸೊ ಹಾಗಾಗಿ ಮಾಹಿತಿ ಏನಾದ್ರೂ ನಮ್ಗೆ ಬಿಟ್ಟು ಹೋಗಿದ್ರೆ ಒಂದು ಕಾಲ್ ಫಾರ್ ಇನ್ಫಾರ್ಮೇಶನ್ ಕ್ಯಾಂಪೇನ್ ಅನ್ನ ಮಾಡಿಸಿ, ಅದಾದ್ಮೇಲೆ ತಹಶೀಲ್ದಾರ್ should declare ಎಲ್ಲ ಎಲಿಜಿಬಲ್ ಇರುವಂತಹ ಗ್ರಾಂಟಿಗಳಿಗೆ 1 to 5 ಅನ್ನ ನಾವು ಆರಂಭ ಮಾಡಿದ್ದೇವೆ, ಪೀರಿಯಡ್. ನೋಡಿ, ಇದನ್ನ ಒಂದ್ ಸ್ವಲ್ಪ ಮಾಡಿ, ಯಾಕಂದ್ರೆ ನಾವು ಮಾಡಿದೀವಿ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದಷ್ಟು ಬಿಟ್ಟೋಗಿದ್ರೆ ಮಿಸ್ಲೀಡ್ ಆಗತ್ತೆ ಅಂತ ಅಷ್ಟೇ.
ನಿನ್ನೆ have some small SOP will issue circular.
Taluk ಆಫೀಸಿಂದ AC office ಹೋಗೋದಕ್ಕೆ ತಿಂಗಳುಗಳು ತಗೊಳ್ತದೆ. ಇದೆಲ್ಲ manual system, unnecessary time burden. ಹಾಗಾಗಿ ಈ ಆಫೀಸ್ ಅನ್ನ ಈಗ ನಾಡು ಕಚೇರಿವರೆಗೂ ಕೂಡ, ಬೇರೆ ಕಡೆ ತಾಲೂಕು ಕಚೇರಿವರೆಗೂ ಆಗಿದೆ. ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಸೇರಿ ಆಲ್ಮೋಸ್ಟ್ I think ನಾಡು ಕಚೇರಿವರೆಗೂ ಆಗಿದೆ. ಈಗ ನೆಕ್ಸ್ಟ್ ಹಾಗೆ ಆಗಿದೆ ವಿಎಗಳಿಗೆ ನಾವು ಲ್ಯಾಪ್ಟಾಪ್ಗಳನ್ನು ಕೂಡ ಕೊಟ್ಟಿದ್ದೇವೆ. ಅವರು ಫೀಲ್ಡ್ ಅಲ್ಲಿ ಮಾಡುವಂತ ಕೆಲಸ ಡೈರೆಕ್ಟ್ ಆಗಿ ಅಲ್ಲಿಂದಾನೇ ಅಪ್ಲೋಡ್ ಮಾಡ್ಲಿಕ್ಕೆ ಆದ್ರೆ ಅವಾಗ ಅವ್ರಿಗೂ ವರ್ಕ್ ಬರ್ಡನ್ ಕಡಿಮೆ ಆಗುತ್ತೆ. ಸೊ ನೆಕ್ಸ್ಟ್ ಈ ಆಫೀಸ್ ಅನ್ನ ವಿಎಒಗಳಿಗೂ ಎಕ್ಸ್ಟೆಂಡ್ ಮಾಡುವಂತ ಕೆಲಸ ಆಗ್ಬೇಕಾಗಿದೆ. ಸೊ that ಅವರ ವರ್ಕ್ ಎಫಿಷಿಯನ್ಸಿ ಇಂಪ್ರೂವ್ ಆಗುತ್ತೆ, ಅವ್ರ ಮೇಲೆ ಬರ್ಡನ್ ಕೂಡ ಕಡಿಮೆ ಆಗುತ್ತೆ ಅನ್ನುವಂತಹದ್ದು ಇದರ ಉದ್ದೇಶ. ಸೊ ಹಾಗಾಗಿ ಮಾಡಿರುವಂತಹದ್ದು ಸಾಕಷ್ಟು ಇದೆ, ಮಾಡಬೇಕಾಗಿರೋದು ಕೂಡ ಇನ್ನೂ ಸಾಕಷ್ಟು ಇದೆ. ಸೊ ಅದರ ಕಡೆಗೂ ನಾವು ಗಮನವನ್ನ ಕೊಡಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಕೂಡ ಆಗ್ಬೇಕು ಅನ್ನೋದು ಬಹಳ ದಿನಗಳ ಬೇಡಿಕೆ ಆಗಿದೆ. ಅದಕ್ಕೂ ಕೂಡ ನಿಂತು ಹೋಗಿದ್ದಂತ ಕಾಮಗಾರಿಗೆ ಬೇಕಾದಂತಹ ಹಣ ಈಗಾಗಲೇ ಮಂಜೂರಾಗಿದೆ. ಸೊ ಅದನ್ನು ಸೆಕೆಂಡ್ ಫೇಸ್ಗೆ, ಸೊ ಅದನ್ನು ಕೂಡ ಪೂರೈಸಿ ಈ ಜಿಲ್ಲೆಯ ಬಹಳ ದಿನಗಳ ಒಂದು ನಿರೀಕ್ಷೆ ಏನಿದೆ, ಜಿಲ್ಲಾಧಿಕಾರಿಗಳ ಕಚೇರಿ ಪೂರ್ಣ ಆಗ್ತಕ್ಕಂಥದ್ದು. ಹಾಗೆ ಹೊಸ ತಾಲೂಕುಗಳಲ್ಲಿ ಮಂಜೂರಾಗಿದ್ದು ಅವಕ್ಕೆಲ್ಲ ಒಂದು ತಾಲೂಕು ಆಡಳಿತ ಕಚೇರಿಯನ್ನು ಕೂಡ ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಕಳಸ ಆಗ್ಬೋದು, ಬೇರೆ ಕಡೆ ಇವನ್ ಅಜ್ಜಂಪುರ, ಅಲ್ಲಿಗೆಲ್ಲ ತಾಲೂಕು ಆಫೀಸ್ ಕಚೇರಿಯನ್ನು ಕೂಡ ಮಂಜೂರು ಮಾಡಿಕೊಟ್ಟಿದ್ದೇವೆ, ಮೂಲಭೂತ ಸೌಕರ್ಯ ಸಿಗಬೇಕು ಅಂತ ಹೇಳಿ ಅಂತ. ಮತ್ತು ಬಹಳ ಮುಖ್ಯವಾಗಿ ಈ ಜಿಲ್ಲೆಯಲ್ಲಿ ಬಹಳ ದಿನಗಳಿಂದ ಬ್ಯಾಲೆನ್ಸ್ ಇರ್ತಕ್ಕಂತಹದ್ದು ಎಲ್ಲ ತಾಲೂಕು ಹೊಸ ತಾಲೂಕುಗಳಿಗೆ ಕೊಟ್ಟಿದ್ದೇವೆ.
ಸ್ವಲ್ಪ
ಹಳೆ ತಾಲೂಕುಗಳು ಮುಂದೆ ನೋಡ್ಬೇಕು, ಹೊಸ ತಾಲೂಕುಗಳಿಗೆ ಆಗಿರ್ಲಿಲ್ಲ. ಹಾಗೇನೆ ಬಹಳ ವರ್ಷಗಳಿಂದ ಇಲ್ಲಿ ಬಾಕಿ ಇದ್ದಂತಹದ್ದು ಈ ಜಂಟಿ ಸರ್ವೆ ಆಗದೆ ಬಾಕಿ ಉಳಿದಿತ್ತು. ಅದನ್ನು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರ ಜೊತೆಗೆ ಸೇರಿ ಈಗಾಗಲೇ ಜಂಟಿ ಸರ್ವೆ ಮಾಡಲಿಕ್ಕೆ ನಿಯಮಾವಳಿಗಳನ್ನ ರೂಪಿಸಿ ಆ ಸರ್ಕ್ಯುಲರ್ ಅನ್ನು ಕೂಡ ಇಶ್ಯೂ ಮಾಡಿ ಜಂಟಿ ಸರ್ವೆ ಕೆಲಸವನ್ನು ಕೂಡ ನಾವು ಆರಂಭ ಮಾಡಿದ್ದೇವೆ. ಇದು ಬಹಳ ಹಿಂದಿನಿಂದ ಇದ್ದಂತಹ ಬೇಡಿಕೆ, ಇವತ್ತು ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೇವೆ. ಹಾಗೂ ಪ್ಲಾಂಟೇಶನ್ ಲ್ಯಾಂಡ್ ಲೀಸ್ ಮಾಡಬೇಕು ಅನ್ನುವಂತಹದಕ್ಕೂ ಕೂಡ ಅರ್ಜಿ ಕರೆಯುವಂತಹದ್ದು ಮಾಡಿದ್ದೇವೆ. ಈಗ ಮತ್ತೆ ಅರ್ಜಿ ಕೊಡ್ಲಿಕ್ಕೆ ಸಮಯ ಬೇಕು ಅಂತ ಕೇಳಿದಾಗ ಅದಕ್ಕೆ ಹೆಚ್ಚುವರಿ ಸಮಯವನ್ನು ಕೂಡ ಕೊಟ್ಟಿದ್ದೇವೆ. ಈ ಜಾಯಿಂಟ್ ಸರ್ವೆ ಕಂಪ್ಲೀಟ್ ಆದ್ಮೇಲೆ ಅರ್ಜಿಗಳ ವಿಲೇವಾರಿಯನ್ನು ಕೂಡ ಮಾಡುವಂತಹದ್ದು ಅದಕ್ಕೂ ಕೂಡ ಅಭಿಯಾನದ ಮಾದರಿಯಲ್ಲಿ ಮಾಡ್ತೇವೆ. ಜಂಟಿ ಸರ್ವೆ ಆಗದೆ ಅವುಗಳ ಅರ್ಜಿಯನ್ನ ಕೈಗೆತ್ತಿಕೊಳ್ಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಫಾರೆಸ್ಟ್ ಯಾವುದು, ರೆವಿನ್ಯೂ ಯಾವುದು, ಎಷ್ಟು ಉಳಿದಿದೆ ಅಂತ ನಿಖರತೆ ಗೊತ್ತಾದಾಗ ಮಾತ್ರ ಅರ್ಜಿಗಳನ್ನ ನಾವು ವಿಲೆ ಮಾಡ್ಲಿಕ್ಕಾಗುತ್ತೆ. ಇಲ್ಲ ಅಂದ್ರೆ ಹಿಂದೆ ಏನು ತಪ್ಪುಗಳಾಗಿದ್ದಾವೆ, ರೆವಿನ್ಯೂ ಲ್ಯಾಂಡ್ ಅಂತ ಹೇಳಿ ಫಾರೆಸ್ಟ್ ಲ್ಯಾಂಡ್ ಅನ್ನು ಮಂಜೂರು ಮಾಡುವಂತಹದ್ದು, ಅದೇ ಮತ್ತೆ ಮತ್ತೆ ರಿಪೀಟ್ ಆದ್ರೆ ಅದರಿಂದ ಇನ್ನಷ್ಟು ಎಲ್ಲರಿಗೂ ಸಮಸ್ಯೆಗಳಾಗ್ತವೆ. ಆ ರೀತಿ ಆಗಬಾರದು ಅಂತೇಳಿ ಜಾಯಿಂಟ್ ಸರ್ವೆ ಕೆಲಸವನ್ನ ಈಗಾಗಲೇ ನಾವು ಆರಂಭ ಮಾಡಿದ್ದೇವೆ. ಜಾಯಿಂಟ್ ಸರ್ವೆ ಒಂದು ಹಂತಕ್ಕೆ ಬಂದ ಮೇಲೆ ಈ ಲೀಸ್ ಲ್ಯಾಂಡ್ ಅರ್ಜಿಗಳ ವಿಲೇವಾರಿಯನ್ನು ಕೂಡ ಈ ಜಿಲ್ಲೆಯಲ್ಲಿ ಮಾಡಬೇಕಾಗುತ್ತೆ. ಇಷ್ಟು ನಾನು ಆರಂಭದಲ್ಲಿ ಸ್ವಲ್ಪ ಹೆಚ್ಚಿನ ವಿಷಯಗಳನ್ನೇ ಪ್ರಸ್ತಾಪ ಮಾಡಿದ್ದೇನೆ. ಅವುಗಳನ್ನ ಒನ್ ಬೈ ಒನ್ ನಾವು ಡೀಟೇಲ್.